ಸ್ನೇಹಿತರೆ, ಹಿಂದಿನ ಹಾದಿಯ ಮೊದಲ ಚಿಕ್ಕ ವಿಡಿಯೋಗೆ ಸುಸ್ವಾಗತ. ವೀಕ್ಷಕರೇ, ಪ್ರಾಚೀನ ನಾಗರಿಕರು ಸಾವಿರಾರು ವರ್ಷಗಳ ಹಿಂದೆಯೇ ತುಕ್ಕು ಹಿಡಿಯದ ಕಬ್ಬಿಣದ ಕಂಬವನ್ನು ಕಂಡುಹಿಡಿದ್ದಾರೆ. ಆ ಕಂಬವು ದೆಹಲಿಯ ಮೆಹೌರ್ಲಿಯ ಕುತುಬ್ ಮಿನಾರ್ ಸಂಕೀರ್ಣದಲ್ಲಿದೆ. ಇದರ ಉದ್ದ 7.21 ಮೀಟರ್ ಹಾಗೂ ಇದರ ವ್ಯಾಸ 41 ಸೆಂಟಿಮೀಟರ್, ಅಂದರೆ 16 ಇಂಚು ಆಗಿದೆ. ಇದರ ತೂಕ 6 ಟನ್ ಆಗಿದೆ. ಇದನ್ನು 2000 ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತ ಶಕ 5ನೇ ಶತಮಾನದಲ್ಲಿ ನಿರ್ಮಿಸಿದೆ. ಇದನ್ನು ಎರಡನೇ ಚಂದ್ರಗುಪ್ತನು ನಿರ್ಮಿಸಿದ್ದಾನೆ. ಹಾಗಾದರೆ ಆ ಕಾಲದಲ್ಲಿ ಯಾಕೆ ಕಬ್ಬಿಣ ತುಕ್ಕು ಹಿಡಿಯುತ್ತಿರಲಿಲ್ಲ? ಈಗಿನ ಕಾಲದಲ್ಲಿ ಕಬ್ಬಿಣವು ಸ್ವಲ್ಪ ಸಮಯದಲ್ಲಿಯೇ ತುಕ್ಕು ಹಿಡಿಯುತ್ತದೆ. ನಮ್ಮ ಕಾಲದಲ್ಲಿ ಶುದ್ಧ ಕಬ್ಬಿಣವೆಂದರೆ ಅದು ರಾಟ್ ಐರನ್, ಅಂದರೆ ಮೆತು ಕಬ್ಬಿಣ. ಇದರಲ್ಲಿ 99% ಶುದ್ಧ ಕಬ್ಬಿಣವಿರುತ್ತದೆ. ಆದರೆ ಇದು ಕೂಡ ಸ್ವಲ್ಪ ಸಮಯದ ನಂತರ ತುಕ್ಕು ಇಡುತ್ತದೆ. ದೆಹಲಿಯ ಕಬ್ಬಿಣದ ಕಂಬವು ಯಾಕೆ ತುಕ್ಕು ಹಿಡಿಯುತ್ತಿಲ್ಲ ಎಂದು ವಿಜ್ಞಾನಿಗಳಿಗೆ ಬಹಳ ಕುತೂಹಲವಿತ್ತು. ಅದಕ್ಕಾಗಿ 2003ರಲ್ಲಿ ಕಾನ್ಪುರದ ಐಐಟಿ ವಿಜ್ಞಾನಿಗಳು ಸಂಶೋಧನೆ ಮಾಡಿದರು. ಅವಾಗ ವಿಜ್ಞಾನಿಗಳಿಗೆ ತಿಳಿಯಿತು, ಇದರಲ್ಲಿ 98% ಕಬ್ಬಿಣ, 1% ಫಾಸ್ಫರಸ್ ಅಂದರೆ ರಂಜಕ ಹಾಗೂ ಉಳಿದ 1% ವಜ್ರ ಸಂಘತನಿಂದ ಮಾಡಿದ್ದಾರೆ. ಇದರಿಂದ ಮಳೆ ಬಂದಾಗ ಮೆಸವೈಟ್ ಎಂಬ ಲೇಯರ್ ಇದನ್ನು ರಕ್ಷಿಸುತ್ತದೆ. I hope ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂಬುದು ನಂಬಿದ್ದೇನೆ. ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.